ನಮ್ಮ ಟೋಟಲ್ ಕನ್ನಡ ಯೂಟ್ಯೂಬ್ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. Cinema Swarasyagalu ಸರಣಿಯಲ್ಲಿ ಇವತ್ತು ಒಂದು ವಿಶೇಷ ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ನಿಮಗೆಲ್ಲ ಗೊತ್ತೇ ಇದೆ, ಇವತ್ತು shivaratri ಯ ಪುಣ್ಯ ದಿನ. ಈ ದಿನಕ್ಕೆ ಒಂದು ವಿಶೇಷವಾದ ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀವಿ. ಈ ಸಂಚಿಕೆಯ ಶೀರ್ಷಿಕೆ ಬ್ರಹ್ಮ ಕಪಾಲದ ಕಥೆ. ನೋಡಿ, ನಮ್ಮ ಪುರಾಣದ ಪ್ರಕಾರ ನಿಮಗೆಲ್ರಿಗೂ ಗೊತ್ತೇ ಇದೆ, ಮೊದಲು ಆದಿಶಕ್ತಿಯ ಉಗಮ ಆಗುತ್ತೆ. ಅಲ್ಲಿಂದ ಈ ಸೃಷ್ಟಿಯನ್ನು ನಡೆಸ್ಕೊಂಡು ಹೋಗೋದಕ್ಕೆ ತ್ರಿಮೂರ್ತಿಗಳ ಸೃಷ್ಟಿ ಆಗುತ್ತೆ. ಅಂದರೆ ಬ್ರಹ್ಮಾಂಡದಲ್ಲಿ ಸೃಷ್ಟಿ, ಸ್ಥಿತಿ, ಲಯ ಈ ಮೂರು ಹೋಗ್ತಾ ಇರಬೇಕಾಗುತ್ತೆ. ಆ ಹೋಗೋದಕ್ಕೆ ಮೂರು ಜನ ಅಧಿಪಾಲಕರು, ಅವರನ್ನೇ ನಾವು ತ್ರಿಮೂರ್ತಿಗಳಂತ ಕರೆಯೋದು. ನೋಡಿ, ಇಲ್ಲಿ ಬ್ರಹ್ಮ ಸೃಷ್ಟಿಕರ್ತ, ಸ್ಥಿತಿಯನ್ನು ಕಾಯ್ದುಕೊಂಡು ಹೋಗುವವನು ವಿಷ್ಣು, ಲಯಕಾರಕ ನಮ್ಮ ಶಿವ. ಇಲ್ಲಿ ನಾನು ಹೆಚ್ಚು ನಾನು ಹೆಚ್ಚು ಅನ್ನೋ ಪೈಪೋಟಿ ಇವರಲ್ಲೂ ಇತ್ತು. ಇವತ್ತು ಹೇಗೆ ನಾವು ಅವರ ಅನುಯಾಯಿಗಳು ನಮ್ಮ ದೇವರೇ ಹೆಚ್ಚು ಅಂತ ಪೈಪೋಟಿ ಮಾಡ್ತೀವೋ, ಆ ರೀತಿಯ ಪೈಪೋಟಿ ದೇವರಲ್ಲೂ ಇತ್ತು. ಇವರಲ್ಲಿ ಬ್ರಹ್ಮನಿಗೆ ಪೂಜೆ ಇಲ್ಲ, ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ವಿಷ್ಣು ಮಹೇಶ್ವರನಿಗೆ ಪೂಜೆ ಇದೆ. ವಿಷ್ಣುವಿನ ಆರಾಧಕರು ವೈಷ್ಣವರು, ಶಿವನ ಆರಾಧಕರು ಶೈವರು. ಈ ವೈಷ್ಣವರು ಶೈವರ ಮಧ್ಯೆ ಕೂಡ ಎಷ್ಟೋ ಸಾರಿ ಪೈಪೋಟಿಯನ್ನು ನಾವು ನೋಡ್ತೀವಿ. ಅದೇ ರೀತಿಯಲ್ಲಿ ತ್ರಿಮೂರ್ತಿಗಳ ಮಧ್ಯೆ ಕೂಡ ಒಂದು ಪೈಪೋಟಿ ಆಗಾಗ ಬರ್ತಾ ಇದ್ದಿದ್ದುಂಟು. ಆ ರೀತಿಯ ಪೈಪೋಟಿಯಿಂದಲೇ ಈ ಒಂದು ಕಥೆ ಹುಟ್ಟಿದ್ದು. ದಕ್ಷ ಬ್ರಹ್ಮನೆಂಬ ಒಬ್ಬ ದೇವ, ದಕ್ಷ ಬ್ರಹ್ಮನ ಮಗಳು ಸತೀದೇವಿ, ಆಕೆಯನ್ನು ಈಶ್ವರನಿಗೆ ವಿವಾಹ ಮಾಡಿಕೊಟ್ಟಿರಲಾಗುತ್ತೆ. ಆದರೆ ದಕ್ಷನಿಗೆ ತನ್ನ ಅಳಿಯನ ಮೇಲೆ ಅಂಥ ಗೌರವವೇನೂ ಇರೋದಿಲ್ಲ. ಇವನೇನೋ ಪ್ರಾಣಿ ಚರ್ಮ ಹೊತ್ಕೊಂಡು ಮೈ ಮೇಲೆಲ್ಲ ಬೂದಿ ಬಡ್ಕೊಂಡು ಭಿಕ್ಷೆ ಬೇಡ್ಕೊಂಡು ಎಲ್ಲೋ ಕೈಲಾಸದಲ್ಲಿರ್ತಾನೆ, ನನ್ನ ಮಗಳಿಗೆ ಎಂಥ ಗಂಡು ಸಿಗ್ತಾ ಇತ್ತು ಅಂತ ಅವನಿಗೆ ಒಂದು ರೀತಿಯಲ್ಲಿ ಅಳಿಯನ ಮೇಲೆ ಅಸಡ್ಡೆ. ಈಶ್ವರನಿಗೂ ದಕ್ಷನ ಮೇಲೆ ಅಂಥ ಗೌರವವೇನೂ ಇರೋದಿಲ್ಲ. ಒಂದು ಸಾರಿ ಏನಾಗುತ್ತೆ ಅಂದರೆ, ದೇವಸಭೆಯಲ್ಲಿ ದಕ್ಷನಿಗೆ ಕೊಡಬೇಕಾದ ಮರ್ಯಾದೆಯನ್ನು ಈಶ್ವರ ಕೊಡೋದಿಲ್ಲ. ಆಗ ದಕ್ಷನಿಗೆ ಬೇಸರ ಆಗುತ್ತೆ. ಬೇಸರ ಕೋಪಕ್ಕೆ ತಿರುಗುತ್ತೆ. ಆ ಕೋಪವನ್ನು ಹೇಗೆ ತೀರಿಸ್ಕೊಳ್ಳೋದು? ಅದಕ್ಕೆ ದಕ್ಷ ಒಂದು ಕೆಲಸ ಮಾಡ್ತಾನೆ, ನಾನೊಂದು ಯಾಗ ಮಾಡ್ತೀನಿ. ಯಾಗ ಮಾಡಬೇಕಾದ್ರೆ ತ್ರಿಮೂರ್ತಿಗಳಿಗೂ ಹವಿಸ್ಸನ್ನು ಕೊಡಬೇಕಾಗುತ್ತೆ, ಅಷ್ಟ ದಿಕ್ಪಾಲಕರಿಗೂ ಕೊಡಬೇಕಾಗುತ್ತೆ. ಆದರೆ ಇಲ್ಲಿ ಏನು ಮಾಡ್ತಾನೆ ದಕ್ಷ, ಇದೊಂದೊಂದು ನಿರೀಶ್ವರ ಯಾಗ, ಅಂದರೆ ಈಶ್ವರನಿಗೆ ಹವಿರ್ಭಾಗ ಕೊಡದೇನೆ ಒಂದು ಯಾಗವನ್ನು ಮಾಡೋದಕ್ಕೆ ಮುಂದಾಗ್ತಾನೆ. ಅವನು ಈಶ್ವರನ ಕರೆಯೋದೂ ಇಲ್ಲ ಯಾಗಕ್ಕೆ, ಹವಿಸ್ಸೇ ಕೊಡೋದಿಲ್ಲ ಅಂದಮೇಲೆ ಇನ್ನು ಕರೆಯೋದೆಲ್ಲಿ ಬಂತು.
ಆದರೆ ಸತೀದೇವಿಗೆ ತನ್ನ ತಂದೆಯ ಮನೆಯಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ, ಅಲ್ಲಿ ತಾನು ಹೋಗಬೇಕು, ಆ ಸಂಭ್ರಮದಲ್ಲಿ ಪಾಲ್ಗೊಳ್ಳಬೇಕು ಅನ್ನುವ ಈ ಸ್ತ್ರೀ ಸಹಜವಾದ ಒಂದು ಆಸೆ ಬರುತ್ತೆ. ಆಕೆ ಪತಿಯಲ್ಲಿ ಹೋಗಿ ಕೇಳ್ತಾಳೆ ಈಶ್ವರನಲ್ಲಿ, ನಾನು ಹೋಗಲಾ ನಮ್ಮ ತಂದೆ ಮನೆಯಲ್ಲಿ ಈ ರೀತಿ ಒಂದು ಕಾರ್ಯಕ್ರಮ ಅಂತ. ಶಿವನಿಗೆ ಮುಂದಾಗೋದು ಗೊತ್ತಿರುತ್ತೆ. ಅವನು ಹೇಳ್ತಾನೆ, ದಯವಿಟ್ಟು ಹೋಗಬೇಡ, ನಮಗೇನು ಆಹ್ವಾನ ಇಲ್ಲ, ನಾವ್ಯಾಕೆ ಹೋಗಬೇಕು, ಸುಮ್ಮನೆ ಹೋಗಿ ಅವಮಾನ ಅನುಭವಿಸೋದು ಬೇಡ ಅಂತ. ಆದರೆ ಹೆಣ್ಣು ಮನಸ್ಸು ಕೇಳೋದಿಲ್ಲ. ಸತೀದೇವಿ ಹೇಳ್ತಾಳೆ, ಇಲ್ಲ, ತಂದೆ ಮನೆಯಲ್ಲಿ ಈ ಕಾರ್ಯಕ್ರಮ ಅಂದರೆ ನಮಗೇನು ಅವರೇನು ಆಹ್ವಾನ ಕೊಡಬೇಕಾ, ನಾವೇ ಹೋಗ್ಬೇಕು, ನಮ್ಮನೆ ಅಲ್ವಾ ಅದು ಅಂತ. ಸರಿ, ಈಶ್ವರ ಹೇಳ್ತಾನೆ, ನಾನಂತೂ ಬರೋದಿಲ್ಲ, ನೀನು ಹೋಗು ಅಂತ ಹೇಳಿ ನಂದಿ ಭೃಂಗಿ ಇಬ್ಬರನ್ನು ಜೊತೆಯಲ್ಲಿ ಕಳಿಸ್ತಾನೆ. ಏನಾದರೂ ತೊಂದರೆ ಆದಾಗ ನೀವು ರಕ್ಷಣೆ ಮಾಡಿ ಅಂತ ಹೇಳಿ ಕಳಿಸ್ತಾನೆ. ಅಲ್ಲಿ ದಕ್ಷ ಯಾಗ ಮಾಡ್ತಾ ಇರ್ತಾನೆ. ಯಾಗ ಮಾಡುವವರೆಲ್ಲರೂ ಈಶ್ವರನಿಗೆ ಹವಿಸ್ಸನ್ನು ಕೊಡೋಕೆ ಹೋದಾಗ, ಇಲ್ಲ, ನನ್ನ ಯಾಗದಲ್ಲಿ ಈಶ್ವರನಿಗೆ ಹವಿಸ್ ಹವಿರ್ಭಾಗ ಇಲ್ಲ ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ಅಲ್ಲಿ ಸತೀದೇವಿ ಬರ್ತಾಳೆ. ಸತೀದೇವಿ ಬಂದಾಗ ದಕ್ಷನಿಗೆ ಕೋಪ ಬರುತ್ತೆ, ಅವಮಾನ ಮಾಡ್ತಾನೆ, ನಿನ್ನನ್ನು ಯಾರು ಇಲ್ಲಿ ಬರೋಕೆ ಹೇಳಿದ್ದು? ಹಾಗಲ್ಲಪ್ಪ, ನಾನು ನಿನ್ನ ಮಗಳಲ್ವಾ ಅಂತ. ನೀನು ಯಾವಾಗ ಆ ಭಿಕ್ಷುಕನ ಕೈ ಹಿಡ್ಕೊಂಡು ಹೋದೆಯೋ ಅವತ್ತೇ ನನ್ನ ನಿನ್ನ ಸಂಬಂಧ ಆಗೋಯ್ತು, ನೀನು ಯಾಕೆ ಬಂದೆ ಇಲ್ಲಿಗೆ ಅಂತ ಅವಮಾನ ಮಾಡ್ತಾನೆ. ಸಾಲದಕ್ಕೆ ಈಶ್ವರನನ್ನು ಕಟುವಾದ ಶಬ್ದಗಳಿಂದ ನಿಂದನೆ ಮಾಡ್ತಾನೆ. ಸತೀದೇವಿ ಅಂದರೆ ದಾಕ್ಷಾಯಿಣಿ, ಆಕೆಗೆ ದಾಕ್ಷಾಯಿಣಿ ಅನ್ನುವ ಹೆಸರು ಇತ್ತು. ಆಕೆಗೆ ತನ್ನ ಪತಿಯ ನಿಂದನೆಯನ್ನು ಕೇಳಿ ಸಹಿಸೋದಕ್ಕಾಗೋದಿಲ್ಲ. ಈ ಪತಿ ನಿಂದನೆಯನ್ನು ನನ್ನ ಕಿವಿಯಾರೆ ಕೇಳಿದ ಮೇಲೆ ನಾನು ಮತ್ತೆ ನನ್ನ ಗಂಡನ ಮನೆಗೆ ಹೋಗೋದಿಲ್ಲ ಅಂತ ಹೇಳಿ, ನನ್ನ ಈ ಶರೀರ ಅಪವಿತ್ರವಾಯಿತು ಅಂತ ಹೇಳಿ ಅಲ್ಲೇ ಆ ಯಾಗಕುಂಡಕ್ಕೆ ಬಿದ್ದು ಪ್ರಾಣತ್ಯಾಗ ಮಾಡ್ತಾಳೆ. ಈ ವಿಚಾರ ನಂದಿ ಭೃಂಗಿಯಿಂದ ಈಶ್ವರನಿಗೆ ತಿಳಿದು ಬರುತ್ತೆ. ತಕ್ಷಣ ಆತ ಕೋಪಾವಿಷ್ಟನಾಗಿ ತನ್ನ ಜಟೆಯಿಂದ ಒಂದು ಕೇಶವನ್ನು ತೆಗೆದು ಕೆಳಗೆ ಹಾಕ್ತಾನೆ. ಆಗ ವೀರಭದ್ರ ಹುಟ್ಕೋತಾನೆ. ವೀರಭದ್ರನಿಗೆ ಒಂದು ಕೆಲಸವನ್ನು ಒಪ್ಪಿಸ್ತಾನೆ, ಹೋಗಿ ದಕ್ಷಬ್ರಹ್ಮನ ಯಾಗವನ್ನು ಹಾಳು ಮಾಡಿ ಬಾ ಅಂತ. ಆತ ಹೋಗಿ ಯಾಗಶಾಲೆಯಲ್ಲೆಲ್ಲ ದಾಂಗುಡಿ ಇಟ್ಟು ಕೊನೆಗೆ ದಕ್ಷನ ತಲೆಯನ್ನೇ ಕತ್ತರಿಸಿ ಆ ಹೋಮಕುಂಡಕ್ಕೆ ಹಾಕ್ತಾನೆ. ಅಷ್ಟು ಹೊತ್ತಿಗೆ ದೇವತೆಗಳೆಲ್ಲ ಈಶ್ವರನ ಕೋಪವನ್ನು ತಣ್ಣಗಾಗಿಸಿದ ಮೇಲೆ ಈಶ್ವರನೇ ಬಂದು ಒಂದು ಟಗರಿನ ತಲೆಯನ್ನು ಆ ದಕ್ಷನ ದೇಹಕ್ಕೆ ಇಟ್ಟು ಆತನಿಗೆ ಆತನಿಗೆ ಮತ್ತೆ ಜೀವವನ್ನು ಕೊಡ್ತಾನೆ. ಈ ಅಗ್ನಿ ಪ್ರವೇಶ ಮಾಡಿ ಪ್ರಾಣ ಕಳ್ಕೊಂಡ್ಲಲ್ಲ ದಾಕ್ಷಾಯಿಣಿ, ಆಕೆ ಏಳೇಳು ಜನ್ಮದಲ್ಲೂ ಮುಂದೆಯೂ ನನಗೆ ಈಶ್ವರನೇ ಪತಿಯಾಗಲಿ ಅಂತ ಕೇಳ್ಕೊಂಡಿರ್ತಾಳೆ. ಅದಕ್ಕಾಗಿ ಆ ಆಕೆ ಮುಂದೆ ಪರ್ವತರಾಜ ಹಾಗೂ ಮೇನೆಯ ಮಗಳಾಗಿ ಪಾರ್ವತಿಯಾಗಿ ಜನಿಸ್ತಾಳೆ. ಈ ಪಾರ್ವತಿಗೆ ಈಶ್ವರನ ಮೇಲೆ ಪ್ರೇಮ ಉಂಟಾಗುತ್ತೆ. ಪಾರ್ವತಿ ಹಾಗೂ ಈಶ್ವರ ಇಬ್ಬರ ಕಲ್ಯಾಣ ನಡೀತಾ ಇರುತ್ತೆ. ಆ ಕಲ್ಯಾಣಕ್ಕೆ ಬ್ರಹ್ಮದೇವನೇ ಆಚಾರ್ಯ.
ಕಲ್ಯಾಣ ಸಾಂಗವಾಗಿ ನೆರವೇರಿದ ಮೇಲೆ ಬ್ರಹ್ಮದೇವ ನನಗೆ ದಕ್ಷಿಣೆಯನ್ನು ಕೊಡು, ಆಚಾರ್ಯ ದಕ್ಷಿಣೆ ಸಂಭಾವನೆಯನ್ನು ಕೊಡು ಅಂತ ಕೇಳ್ತಾನೆ. ಆಗ ಈಶ್ವರ ಯಾವ ದಿಕ್ಕಿನಿಂದ ಕೊಡಲಿ, ಎಲ್ಲ ದಿಕ್ಕಿನಿಂದಲೂ ಕೊಡು ಅಂತ ಹೇಳ್ತಾನೆ. ಸರಿ ಅಂತ ಈಶ್ವರ ದಂಪತಿ ಸಮೇತನಾಗಿ ಒಂದೊಂದೇ ದಿಕ್ಕಿನಿಂದಾಗಿ ಆತನಿಗೆ ದಕ್ಷಿಣೆಯನ್ನು ಕೊಡ್ತಾನೆ. ಕೊನೆಯದಾಗಿ ಒಂದು ದಕ್ಷಿಣೆಯನ್ನು ಕೊಡುವಾಗ ಯಾವುದೇ ದಿಕ್ಕು ಸಿಕ್ಕೋದಿಲ್ಲ, ಎಲ್ಲ ದಿಕ್ಕುಗಳಲ್ಲೂ ಕೊಟ್ಟಿದ್ದಾಗ ಹೋಗಿರುತ್ತೆ. ನೋಡಿ, ದಿಕ್ಕುಗಳು ಅಂದಾಗ ನಾವು ನಾಲ್ಕು ದಿಕ್ಕುಗಳ ಬಗ್ಗೆ ಹೇಳ್ತೀವಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ. ಅದಾದ ಮೇಲೆ ಉಪದಿಕ್ಕುಗಳು ಬರುತ್ತೆ ನಾಲ್ಕು, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ ಅಂತ. ಆದರೆ ಮತ್ತೆ ನಿಮಗೆ ಒಂದು ಊರ್ಧ್ವಲೋಕ, ಒಂದು ಅಧೋಲೋಕ, ಅಂದರೆ ಮೇಲೊಂದು ಕೆಳಗೊಂದು, ಅದು ಸೇರಿದ್ರೆ ಹತ್ತು ದಿಕ್ಕುಗಳಾಗತ್ತೆ. ಹಾಗಾಗಿ ದಶ ದಿಕ್ಕುಗಳು ಅಂತ ಹೇಳ್ತೀವಿ. ಈ ಎಲ್ಲ ದಿಕ್ಕುಗಳಲ್ಲೂ ಅವನು ಸಂಭಾವನೆಯನ್ನು ಕೊಟ್ಟಾಗಿರುತ್ತೆ, ಹೊಸ ದಿಕ್ಕು ಸಿಕ್ಕೋದಿಲ್ಲ. ಆಗ ಬ್ರಹ್ಮನಿಗೆ ಒಂದು ರೀತಿಯಲ್ಲಿ ಅಹಂಕಾರ ಬರುತ್ತೆ. ಅದು ಶನಿದೇವರ ಪ್ರಭಾವದಿಂದ ಬಂದಿರುತ್ತೆ. ಬ್ರಹ್ಮ ಹೇಳ್ತಾನೆ, ನೀನು ಲಯಕಾರಕ, ನೀನೇನು ನಿನಗೇನು ಬೆಲೆ ಇಲ್ಲ, ನಾನು ಸೃಷ್ಟಿ ಮಾಡೋನು, ನಾನೇ ಇಲ್ಲಿ ಹೆಚ್ಚು ಅಂತ ಹೇಳ್ತಾನೆ. ಆಗ ಈಶ್ವರನಿಗೂ ಕೋಪ ಬರುತ್ತೆ. ಅಲ್ಲಿಯವರೆಗೂ ಬ್ರಹ್ಮನಿಗೆ ಐದು ಮುಖಗಳಿತ್ತು, ಅಂದರೆ ಪಂಚಮುಖ ಬ್ರಹ್ಮ. ಆಗ ಕೋಪ ಬಂದಾಗ ಈಶ್ವರ ಹೇಳ್ತಾನೆ, ನಿನಗೆ ಅಹಂಕಾರ ಜಾಸ್ತಿ ಆಯಿತು, ನಿನ್ನದೊಂದು ಮುಖವನ್ನು ಕಿತ್ತರೆ ನಿನಗೆ ಬುದ್ಧಿ ಬರುತ್ತೆ ಅಂತ ಹೇಳಿ ಕೈ ಹಾಕಿ ಒಂದು ಮುಖವನ್ನು ಕಿತ್ತು ಬಿಡ್ತಾನೆ. ಆಗ ಬ್ರಹ್ಮನಿಗೂ ಕೋಪ ಬಂದು, ನೀನು ನನ್ನ ಮುಖವನ್ನೇ ಕಿತ್ತಿದೀಯಾ, ಬ್ರಹ್ಮ ಹತ್ಯೆ ಮಾಡಿದೀಯಾ ಅಂತ ಹೇಳಿ ಆ ಮುಖ ನಿನ್ನ ಕೈಯನ್ನು ಬಿಟ್ಟು ಹೋಗದೇ ಇರಲಿ ಅಂತ ಶಾಪ ಕೊಟ್ಬಿಡ್ತಾನೆ. ಅದು ಬ್ರಹ್ಮ ಕಪಾಲವಾಗಿ ಈಶ್ವರನ ಕೈಯಲ್ಲಿ ಉಳ್ಕೊಳ್ಳುತ್ತೆ. ಕೊನೆಗೆ ಯಾವುದೇ ಶಾಪ ಕೊಟ್ಟರೂ ಅದಕ್ಕೊಂದು ವಿಶಾಪ ಇರಬೇಕಲ್ಲ, ಶಾಪ ವಿಮೋಚನೆ. ಯಾವತ್ತು ನಿನ್ನ ಈ ಬ್ರಹ್ಮ ಕಪಾಲ ತುಂಬತ್ತೋ ಆಗ ನಿನಗೆ ಶಾಪ ವಿಮೋಚನೆ ಅಂತ ಹೇಳ್ತಾನೆ. ಅಲ್ಲಿಂದ ಈಶ್ವರ ಕೈಲಾಸಕ್ಕೆ ಹೋಗ್ತಾನೆ. ಪ್ರತಿನಿತ್ಯ ಭಿಕ್ಷೆ ಬೇಡ್ತಾ ಇರ್ತಾನೆ. ಎಲ್ಲೆಲ್ಲೋ ಭಿಕ್ಷೆ ಬೇಡಿದ್ರೂ, ಯಾರೇ ಭಿಕ್ಷೆ ಹಾಕಿದ್ರೂ ಅದು ಮೊದಲಿಗೆ ತುಂಬಿದ ಹಾಗೆ ಕಾಣಿಸುತ್ತೆ, ಆದರೆ ಮತ್ತೆ ಎಲ್ಲವೂ ನಶಿಸಿ ಹೋಗಿ ಆ ಪಾತ್ರೆ ಖಾಲಿ ಆಗ್ತಾ ಇರುತ್ತೆ. ಈ ಬ್ರಹ್ಮ ಕಪಾಲದ ಪ್ರಸಂಗ ಕನ್ನಡದ ಒಂದು ಪ್ರಸಿದ್ಧ ಚಿತ್ರ ಗಂಗೆಗೌರಿ ಚಿತ್ರದಲ್ಲಿ ಬರುತ್ತೆ. ಈ ಚಿತ್ರ ಪದ್ಮಿನಿ ಪಿಕ್ಚರ್ಸ್ನಿಂದ ಹೊರಬಂದಿರುವಂಥದ್ದು. ಬಿ ಆರ್ ಪಂತುಲು ಅವರು ಇದರ ನಿರ್ಮಾಪಕರು ಹಾಗೂ ನಿರ್ದೇಶಕರು. ಚಿತ್ರದ ಸಂಗೀತ ನಿರ್ದೇಶಕರು ನಿಮಗೆ ಗೊತ್ತೇ ಇದೆ, ಟಿ ಜಿ ಲಿಂಗಪ್ಪನವರು. ಈ ಚಿತ್ರಕ್ಕೆ ಎಲ್ಲ ಹಾಡುಗಳನ್ನು ಜಿ ವಿ ಅಯ್ಯರ್ ಅವರೇ ಬರೆದಿದ್ದಾರೆ. ಈ ಈಶ್ವರ ಭಿಕ್ಷೆ ಬೇಡುವಂಥ ಹಾಡಿದೆಯಲ್ಲ, ಬಹಳ ಸುಶ್ರಾವ್ಯವಾದಂಥ ಒಂದು ಹಾಡು, ಜೊತೆಗೆ ನೀತಿ ಬೋಧಕವಾದಂಥ ಹಾಡು. ಇದನ್ನು ಪಿ ಬಿ ಶ್ರೀನಿವಾಸ್ ಅವರು ಜೀವ ತುಂಬಿ ಹಾಡಿದ್ದಾರೆ. ಭವತೀ ಭಿಕ್ಷಾಂದೇಹಿ ಬೇಡುವೆನು ನಿರ್ಮೋಹಿ, ಭವತಿ ಭಿಕ್ಷಾಂದೇಹಿ ಬೇಡುವೆನು ನಿರ್ಮೋಹಿ, ಭವತಿ ಭಿಕ್ಷಾಂದೇಹಿ ಬೇಡುವೆನು ನಿರ್ಮೋಹಿ. ವಿಧಿ ನೀಡಿದ ಈ ಶಿಕ್ಷೆ ಶಾಪದೂರದ ರಕ್ಷೆ, ವಿಧಿ ನೀಡಿದ ಈ ಶಿಕ್ಷೆ ಪಾಪದೂರದ ರಕ್ಷೆ. ಭವತಿ ಭಿಕ್ಷಾಂದೇಹಿ ಬೇಡುವೆನು ನಿರ್ಮೋಹಿ. ನೋಡಿ, ಭವತಿ ಭಿಕ್ಷಾಂದೇಹಿ ಅಂದರೆ ಭಿಕ್ಷೆಯನ್ನು ಕೇಳ್ತಾ ಇದ್ದೀನಿ. ಬೇಡುವೆನು ನಿರ್ಮೋಹಿ, ಯಾವುದೇ ಮೋಹವಿಲ್ಲದವನು ಈಶ್ವರ ಬೇಡ್ತಾ ಇದ್ದೀನಿ. ವಿಧಿ ನೀಡಿದ ಈ ಶಿಕ್ಷೆ ಅಂದರೆ ದೇವರಿಗೂ ಕೂಡ ಆ ವಿಧಿ ಅನ್ನೋದು ತಪ್ಪಿಲ್ಲ ನೋಡಿ. ವಿಧಿ ನೀಡಿದ ಈ ಶಿಕ್ಷೆ ಪಾಪ ದೂರದ ರಕ್ಷೆ. ಯಾವುದೋ ಒಂದು ಪಾಪವನ್ನು ಮಾಡಿರ್ತೀವಿ, ಆ ಪಾಪಕ್ಕೆ ಪ್ರಾಯಶ್ಚಿತ್ತ ಆಗಬೇಕು. ಶಿಕ್ಷೆ ಅನುಭವಿಸಿದಾಗಲೇ ಅದು ಪಾಪ ಪ್ರಾಯಶ್ಚಿತ್ತವಾಗೋದು. ಹಾಗಾಗಿ ಈಶ್ವರ ಭಿಕ್ಷೆ ಬೇಡುವ ಒಂದು ಶಾಪಕ್ಕೆ ಗುರಿಯಾಗ್ತಾನೆ. ಆ ಶಾಪವನ್ನು ವಿಮೋಚನೆಗೊಳಿಸಿಕೊಳ್ಳುವ ಸಲುವಾಗಿ ಈ ಹಾಡನ್ನು ಹೇಳ್ತಾ ದೇವಾನುದೇವತೆಗಳಲ್ಲಿ ಭಿಕ್ಷೆಯನ್ನು ಕೇಳ್ತಾನೆ. ಬ್ರಹ್ಮ ಕಪಾಲವ ಹಿಡಿದು ಧರ್ಮ ದೀಕ್ಷೆಯಲ್ಲಿ ನಡೆದು, ಬ್ರಹ್ಮ ಕಪಾಲವ ಹಿಡಿದು ಧರ್ಮ ದೀಕ್ಷೆಯಲ್ಲಿ ನಡೆದು, ವಿಶಾಪ ಭಿಕ್ಷೆಯ ನರಸುತ ಬಂದೆ, ವಿಶಾಪ ಭಿಕ್ಷೆಯ ನರಸುತ ಬಂದೆ, ಭಿಕ್ಷಾಂದೇಹಿ ಎನ್ನುತ ನಿಂದೆ, ಭವತಿ ಭಿಕ್ಷಾಂದೇಹಿ ಬೇಡುವೆನು ನಿರ್ಮೋಹಿ. ಬ್ರಹ್ಮ ಕಪಾಲವ ಹಿಡಿದು, ನಾನು ಈಗಾಗಲೇ ಆ ಕಥೆಯನ್ನು ಹೇಳಿದ್ದೀನಿ. ಅದು ಪುರಾಣದಲ್ಲಿ ಬ್ರಹ್ಮಕಪಾಲ ಎನ್ನುವ ಒಂದು ಪ್ರಸಿದ್ಧ ಪ್ರಸಂಗವಾಗಿ ಇವತ್ತಿಗೂ ಅನೇಕ ಕಲಾ ಪ್ರಕಾರಗಳಲ್ಲಿ ಚಾಲ್ತಿಯಲ್ಲಿದೆ. ನೀವು ಕರಾವಳಿ ಪ್ರದೇಶದಲ್ಲಿ ಹೋದರೆ ಅನೇಕ ಯಕ್ಷಗಾನ ತಂಡಗಳು ಈ ಬ್ರಹ್ಮಕಪಾಲ ಎನ್ನುವ ಒಂದು ಪ್ರಸಂಗವನ್ನು ಪ್ರದರ್ಶನ ಮಾಡೋದನ್ನು ನೋಡಬಹುದು. ಅಂಥ ಬ್ರಹ್ಮಕಪಾಲವನ್ನು ಹಿಡಿದು ಧರ್ಮದೀಕ್ಷೆಯಲ್ಲಿ ನಡೆದು, ಅಂದರೆ ತನ್ನ ಶಿಕ್ಷೆಯನ್ನು ಧರ್ಮದ ರೀತಿಯಲ್ಲಿಯೇ ಆತ ಅನುಭವಿಸಬೇಕು. ವಿಶಾಪ ಭಿಕ್ಷೆಯನ್ನು ಅರಸುತ್ತ ಬಂದೆ. ಆ ಭಿಕ್ಷೆ ಕೇಳ್ತಾ ಇರೋದು ಯಾತಕ್ಕೆ ಅಂದರೆ ವಿಶಾಪ ನೋಡಿ, ಶಾಪವನ್ನು ಕೊಡೋದು ಒಂದಾದರೆ ಆ ಶಾಪಕ್ಕೆ ವಿಮೋಚನೆಯನ್ನು ಕೊಡ್ತಾರಲ್ಲ, ಅದು ವಿಶಾಪ. ಆ ಈ ಇಲ್ಲಿ ಆ ಬ್ರಹ್ಮಕಪಾಲ ತುಂಬುವಂಥ ಭಿಕ್ಷೆಯನ್ನು ಹಾಕ್ತಾರಲ್ಲ, ಅದೇ ವಿಶಾಪ ಭಿಕ್ಷೆ. ಅದನ್ನು ಬೇಡ್ತಾ ಬಂದೆ. ಭಿಕ್ಷಾಂದೇಹಿ ಎನ್ನುತ್ತ ನಿಂದೆ. ಯಾರಿಂದಲೂ ಈ ಬ್ರಹ್ಮಕಪಾಲ ತುಂಬೋದಿಲ್ಲ. ಯಾರೇ ಭಿಕ್ಷೆ ಹಾಕಿದರೂ ಅದು ನೋಡ್ ನೋಡ್ತಾನೆ ಕರಗ ಹೋಗ್ತಾ ಇರುತ್ತೆ. ಆಗ ಈಶ್ವರ ವಿಷ್ಣುವಿನ ಹತ್ರ ಹೋಗ್ತಾನೆ. ಆಪದ್ಬಂಧು ಶ್ರೀಹರೇ ಶಾಪ ವಿಮೋಚನೆಗಾಸರೇ, ಆಪದ್ಬಂಧು ಶ್ರೀಹರೇ ಶಾಪ ವಿಮೋಚನೆಗಾಸರೇ, ನೀನೆಂದೇ ನಾನಿಲ್ಲಿಗೆ ಬಂದೆ, ನೀನೆಂದೇ ನಾನಿಲ್ಲಿಗೆ ಬಂದೆ, ಭಿಕ್ಷಾಂದೇಹಿ ಎನ್ನುತ ನಿಂದೆ, ಭವತಿ ಭಿಕ್ಷಾಂದೇಹಿ ಬೇಡುವೆನು ನಿರ್ಮೋಹಿ, ವಿಧಿ ನೀಡಿದ ಈ ಶಿಕ್ಷೆ ಪಾಪ ದೂರದ ರಕ್ಷೆ, ಭವತಿ ಭಿಕ್ಷಾಂದೇಹಿ ಬೇಡುವೆನು ನಿರ್ಮೋಹಿ. ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂವರು ಒಂದು ರೀತಿಯಲ್ಲಿ ಸಮಾನರು, ಸೃಷ್ಟಿ ಸ್ಥಿತಿ ಲಯಕಾರಕರು. ಆದರೆ ಇಲ್ಲಿ ಒಂದು ವಿಧಿಯಾಟದಿಂದಾಗಿ ಶಾಪಗ್ರಸ್ತನಾದಾಗ ಈಶ್ವರ ಹೇಳ್ತಾನೆ, ಆಪದ್ಬಂಧು ಶ್ರೀಹರೇ, ಅಂದರೆ ನೀನೇ ಆಪದ್ಬಂಧು ಅಂತ. ಸಮಾನರಾದಂಥ ದೇವತೆಗಳಾದರೂ ಕೂಡ ತನಗೊಂದು ಶಾಪ ಬಂದಾಗ ಅದರ ವಿಮೋಚನೆಗಾಗಿ ಆ ಅಹಂಕಾರವನ್ನು ಬಿಟ್ಟು ಈಶ್ವರ ನೀನೇ ಆಪದ್ಬಂಧು ಅಂತ ವಿಷ್ಣು ಹತ್ರ ಬರ್ತಾನೆ. ಆಪದ್ಬಂಧು ಶ್ರೀಹರೇ ಶಾಪ ವಿಮೋಚನೆಗೆ ಆಸರೆ, ನೀನೇ ಆಸರೆ ನನಗೆ ಶಾಪ ವಿಮೋಚನೆ ಆಗಬೇಕಾದ್ರೆ, ನೀನೆಂದೇ ನಾನು ಇಲ್ಲಿಗೆ ಬಂದೆ, ನಿನ್ನನ್ನೇ ನಂಬ್ಕೊಂಡು ಬಂದಿದ್ದೀನಿ, ಭಿಕ್ಷಾಂದೇಹಿ ಎನ್ನುತ್ತ ನಿಂದೆ. ಆಗ ಈ ಗಂಗೆಗೌರಿ ಚಿತ್ರದಲ್ಲಿ ವಿಷ್ಣುವಿನ ಪಾತ್ರ ಮಾಡಿದವರು ಇತ್ತೀಚೆಗೆ ತಾನೇ ನಮ್ಮನ್ನು ಅಗಲಿದಂಥ ರಾಜೇಶ್ ಅವರು. ರಾಜೇಶ್ ಅವರು ಹೇಳ್ತಾರೆ, ನಾನು ಭಿಕ್ಷೆ ಕೊಟ್ಟರೆ ಏನೂ ಪ್ರಯೋಜನ ಇಲ್ಲಪ್ಪ, ಲಕ್ಷ್ಮೀ ಕಟಾಕ್ಷ ಇರಲೇಬೇಕು, ಅದು ಇದ್ರೇನೆ ಇದಾಗೋದು. ಆದರೆ ಅಲ್ಲಿ ವಿಷ್ಣುಗೆ ಒಂದು ಸಮಸ್ಯೆ ಇರುತ್ತೆ, ಲಕ್ಷ್ಮಿ ಕೋಪ ಮಾಡ್ಕೊಂಡು ಹೋಗ್ಬಿಟ್ಟಿರ್ತಾಳೆ. ಲಕ್ಷ್ಮಿಗೆ ಹಾಗೆ ಕೋಪ ಬರೋದಕ್ಕೆ ಏನಪ್ಪ ಕಾರಣ ಅಂದರೆ, ನಾರದನ ದುರ್ಬೋಧನೆಯಿಂದಾಗಿ ತನಗೆ ಸಂಕಟ ಬಂದಿದ್ದರಿಂದ ಶನಿದೇವ ಆತನಿಗೆ ಶಪಿಸಿರ್ತಾನೆ, ನೀನು ಹೆಣ್ಣಾಗು ಅಂತ. ಅದೇ ನಾರದಿ ಅಂತಾರಲ್ಲ, ನಾರದನ ಹೆಣ್ಣು ರೂಪ ನಾರದಿ. ಆ ನಾರದನ ಹೆಣ್ಣು ರೂಪ ಹೋಗಬೇಕಾದ್ರೆ ಏನಪ್ಪ ಶಾಪ ವಿಮೋಚನೆ ಅಂದರೆ, ಆಕೆ ವಿಷ್ಣುವನ್ನು ಹೋಗಿ ಆಲಂಗಿಸಬೇಕು. ಆದರೆ ವಿಷ್ಣು ಶಾಪ ವಿಮೋಚನೆಗೋಸ್ಕರ ಆ ನಾರದಿಯನ್ನು ಆಲಂಗಿಸಿದಾಗ ಅದನ್ನು ನೋಡಿದ ಲಕ್ಷ್ಮಿಗೆ, ಓಹೋ ನನ್ನ ಗಂಡ ಬೇರೆ ಯಾವುದೋ ಸ್ತ್ರೀಯ ಮೋಹದಲ್ಲಿ ಬಿದ್ದಿದ್ದಾನೆ ಅಂತ ಹೇಳಿ ಕೋಪ ಮಾಡ್ಕೊಂಡು ಹೊರಟೋಗಿರ್ತಾಳೆ. ಈ ಸಂಗತಿಯನ್ನು ಆಕೆಗೆ ಮನದಟ್ಟು ಮಾಡಿ ಕೊನೆಗೆ ಲಕ್ಷ್ಮೀದೇವಿ ಭಿಕ್ಷೆಯನ್ನು ಹಾಕ್ತಾಳೆ.
ಆಕೆ ಭಿಕ್ಷೆಯನ್ನು ಹಾಕ್ತಾ ಇದ್ದ ಹಾಗೆ ಅದು ತುಂಬತ್ತೆ. ತುಂಬಿದ ಮೇಲೆ ತಕ್ಷಣ ವಿಷ್ಣು ಹೇಳ್ತಾನೆ, ನಿನ್ನ ಕೈಯನ್ನು ಹಿಂದಕ್ಕೆ ತೆಗೆದುಕೋ ಅಂತ ಈಶ್ವರನಿಗೆ. ಯಾಕೆಂದರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಆ ಪಾತ್ರೆ ಮತ್ತೆ ಖಾಲಿ ಆಗ್ತಾ ಹೋಗುತ್ತೆ. ಆಗ ಏನು ಮಾಡ್ತಾನೆ ಅಂದರೆ ವಿಷ್ಣು ಆತ ಹೇಳಿದ ಹಾಗೆ ಕೈಯನ್ನು ಹಿಂದೆ ತೆಗೆದುಕೊಂಡು ಹಾಗೆ ಹಿಂದಕ್ಕೆ ಹೋಗು ಹಿಂದಕ್ಕೆ ಹೋಗು ಅಂದಾಗ ಈಶ್ವರ ಹಿಂದೆ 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 ಹೋಗ್ತಾನೆ. ಕೊನೆಗೆ ಆ ಬ್ರಹ್ಮ ಕಪಾಲ ಒಂದಿಷ್ಟು ದೂರ ಸಂಚರಿಸಿ ಕೆಳಗೆ ಬಿದ್ದು ಒಟ್ಟಿನಲ್ಲಿ ಈಶ್ವರನಿಗೆ ಶಾಪ ವಿಮೋಚನೆ ಆಗುತ್ತೆ. ನೋಡಿ, ಇವತ್ತು shivaratri ಯ ಹೊತ್ತಿನಲ್ಲಿ ನಾವೆಲ್ಲರೂ ಈಶ್ವರನ ಆರಾಧನೆಯನ್ನು ಮಾಡ್ತೀವಿ, ಜೊತೆಗೆ ಜಾಗರಣೆಯನ್ನು ಕೂಡ ಮಾಡ್ತೀವಿ. ಯಾಕೆಂದರೆ ಅಹೋರಾತ್ರಿ ಶಿವನ ಧ್ಯಾನದಲ್ಲಿ ನಮ್ಮ ಪಾಪಗಳನ್ನು ಕಳ್ಕೋಬೇಕು ಅಂತ. ನೋಡಿ, ಆ ಈಶ್ವರನೇ ತನ್ನ ಪಾಪವನ್ನು ಕಳ್ಕೊಳ್ಳೋದಕ್ಕೋಸ್ಕರ, ಶಾಪ ವಿಮೋಚನೆಗೋಸ್ಕರ ಎಷ್ಟೆಲ್ಲ ದಿನ ಹೆಣಗಾಡ್ದ ಅಂದಮೇಲೆ ಪ್ರತಿದಿನ ಪ್ರತಿ ಕ್ಷಣ ತಪ್ಪು ಮಾಡ್ತಿರುವಂಥ ನಾವು ಅದನ್ನೆಲ್ಲ ಕಳ್ಕೋಬೇಕಾದ್ರೆ ಭಗವನ್ ನಾಮ ಸಂಕೀರ್ತನೆಯನ್ನು ಮಾಡಲೇಬೇಕು, ಸ್ವಲ್ಪ ಮಟ್ಟಿಗಾದರೂ ಧ್ಯಾನವನ್ನು ಮಾಡಬೇಕು. ಇದು ನಾನು ದೇವರಲ್ಲಿ ಒಂದು ಅಪೂರ್ವವಾದ ಶಕ್ತಿಯನ್ನು ಇದೆ ಅಂತ ನಂಬಿಕೊಂಡಿರುವವರಿಗಾಗಿ ಮಾತ್ರ ಹೇಳ್ತಾ ಇರೋದು. ಅದಿಲ್ಲ ಅನ್ನೋರ ಕತೆ ಬಿಡಿ, ಅವ್ರು ಹೇಗೆ ಬೇಕೋ ಹಾಗೆ ಇದ್ಕೋತಾರೆ. ಆದರೆ ನಾವೆಲ್ಲರೂ ಒಂದು ಶಕ್ತಿ ಇದೆ ಅಂತ ನಂಬಿದ್ದೀವಿ. ಆ ಶಕ್ತಿಯನ್ನು ಬೇರೆ ಬೇರೆ ರೂಪಗಳಲ್ಲಿ ನೋಡ್ತೀವಿ. ಅದರಲ್ಲಿ ಶಿವ ಕೂಡ ಒಂದು. ಆ ಶಿವನ ಧ್ಯಾನದಲ್ಲಿ ನಮ್ಮ ಒಂದಿಷ್ಟಾದರೂ ತಪ್ಪುಗಳನ್ನು, ಪಾಪಗಳನ್ನು ಕಳ್ಕೊಳ್ಳೋಣ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.